ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
Rahul ಗಾಂಧೀಜಿಯಿಂದ ಹಿಡಿದು ನಾವು ಹೊಸ ಪೀಳಿಗೆ ರಾಜಕಾರಣಿಗಳಾಗಿರೋದ್ರಿಂದ ನಾವು ಜನಗಳ ಮಧ್ಯೆ ಇದ್ದು ನಮ್ಮ ರಾಜಕೀಯ ಬದುಕು ಕಟ್ಕೋಬೇಕು. ಓಡಾಡೋದು ನಮಗೆ ಗೊತ್ತಾಗ್ತದೆ. ಇವೆರಡನ್ನೂ ತಗೊಂಡೋಗಿ ಪಾರ್ಲಿಮೆಂಟ್ ಅಲ್ಲಿ ನಾನು ಮಾತಾಡ್ತೀನಿ. ಮಾತಾಡೋದಷ್ಟೇ ಅಲ್ಲ, ನನಗೊಂದು ಕನ್ಸಿದೆ, ನಾನು ಹೋದಾಗ ನಿಮ್ಗೆಲ್ಲ ತೋರಿಸ್ಬೇಕು ಅಂತ.
ಕೊರಳಲಿ ಭಸ್ಮ ರುದ್ರಾಕ್ಷವ ಧರಿಸಿದ ಪರಮ ವೈಷ್ಣವನು ನೀನೆ. ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ನೀ.